ಏ ಮೂಳ ಹಳೆ ಮೂಳ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಬರಬಾರ್ದು ಬಂದ್ ಹೋಗ್ಲಿ, ನಿನ್ನ ಕಣ್ಣಾಗ ಸಗಣಿ ತುಂಬಲಿ, ನಿನ್ನ ಚ ನಿನ್ನ ಚಡ್ಡ ಕಪ್ಪಿ ಬಿಡ್ಲಿ.
ಬಿಡ್ರಿ, ನೀವೇನ್ ಬಿಡ್ರಿ
ಏ ಹುಡುಗ್ಯಾರ ಹುಡುಗ್ಯಾರ ಬಂದ್ ಕಣ್ಣಿಗೆ ಕಾಣಿಸ್ತತಿಲ್ಲ ನಿನಗ?
ಮಾರ. ಲೇ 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 ಹುಚ್ಚ ಹುಡುಗಿ, ಯಾಕ ಮೀಸಿ ಹೊತ್ತು ಗಣಸ ನಿಂತಿದ್ ನಿನ್ನ ಕಣ್ಣಿಗೆ ಕಾಣ್ತಾರ ಇಲ್ಲ? ಯಾಕ ನಿನ್ನ ಯಾಡಕ್ಕಿಂತ ಕೈಯಾಗ ಕೊಡಂದೇನ?
ಅಯ್ಯಯ್ಯಯ್ಯಯ್ಯ, ನನ್ನ ಚೀಲ ತಳ ಹರಿತ. ಏ ನೀನ್ ಅದ್ ಕಟ್ಟಿ ನನ್ ಚೀಲದ ಹರಿದೋಗಿತ್ ನೋಡು.
ಲೇ ಹುಡುಗಿ, ನೀ ಹಾದು ಹೊಡ್ದಾಗ ನನ್ನ ಮೂಲಂಗಿ ಮುಂದಿನ ತುದಿನ ಮುರಿದೈತ್ ನೋಡ.
ಏ ಹುಡ್ಗ, ನಿಂದು ಮೂಲ ಎಲ್ಲೈತ್ ನಿಂದು?
ಆಯ್ತ್ ಆಯ್ತ್
ನಿಮ್ ನಿಮ್ಮ ಸಾಮಾನ್ ನಿಮ್ ಕೈಯಾಗ ಹಿಡ್ಕೋರಿ.
ಆಯ್ತು ನೋಡಿ, ಎರಡು ದೊಡ್ಡ ಬೇಕು ಮೂಲಂಗಿ, ಎರಡು ದೊಡ್ಡ ತಂದ್ಬಿಟ್ಟಿನಿ ನಿಮ್ ಸಂಬಂಧ.
ಎದಕ್ ಸಾಲ ಬೇಕ?
ಸಾಲ ಇಲ್ಲ ಅಂದ್ರೆ ನುಗ್ಗಿಕಾಯಿ ಐತಿ, ಯಾಕೆ ಟೆನ್ಷನ್ ತಗೋತಿ? ನೀ ಮಾತ್ರ ಟೆನ್ಷನ್ ತಗೋಬ್ಯಾಡ, ನಿನಗೆ ಯಾವ ಸೈಜ್ ಬೇಕು ಅದನ್ನ ತಂದು ಕೊಡ್ತೀನಿ.
ಸಮಾಧಾನ ಸಮಾಧಾನ, ನಿನ್ನ ಸೈಜ್ ನೋಡಿಲ್ಲ ನಾನು, ಸಮಾಧಾನ.
ಹೇಳಿ ಹೇಳಿ ಹೇಳಿ. ಆಯ್ತಾಯ್ತು.
ಅಲ್ಲ, ನಿಂದಂತೂ ಮೂಲಂಗಿ ಮುರಿದೈತಿ, ನನ್ ಚೀಲ ಹರಿದು ಹೋಗೈತಿ.
ಏ ಹುಡುಗಿ, ನಿಂದು ಚೀಲ ಹರಿದಿರ್ಬೇಕ ಖರೆ ಇಪ್ಪತ್ತು ರೂಪಾಯಿದ, ನಂದು ಐದ್ನೂರು ರೂಪಾಯಿ ಕಾಯಿಪಲ್ಲೆ ಹರಿದೈತ್ ನೋಡ. ಆದ್ರೆ ನೀ ಈ ಹುಡುಗಿ ಮೂಲಂಗಿ ತಪ್ಪಿ ಮುರ್ದಿ ತಪ್ಪಿ ನೀ ದಂಡ ಕಟ್ಟಬೇಕು ನೋಡ.
ದಂಡನ? ಏಯ್, ನಾ ಕಟ್ಟೋದಿಲ್ಲ ನೋಡ.
ಯಾಕ ಕಟ್ಟುದಿಲ್ಲ? ಕಟ್ಟುದಿಲ್ಲ ಅಂದ್ರೆ ಬಿಡಾವ ನೋಡಿ, ಜಮಖಂಡಿ ಹುಲಿ ಕಟ್ಟಬೇಕ.
ಎದ್ರಿಗೆ ಬಂದ ನೀನ್ ಹಾದ ನನ್ನ ಚೀಲ ಹರಿದಿ, ಮತ್ ನನಗ ದಂಡ ಕಟ್ಟತಿಲ್ಲ. ಏಯ್, ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಕಾಲ ಮುರ್ತೀನಿ ಮಗನ, ಹುಷಾರ.
ಬಪ್ಪರೆ ಹುಡುಗಿ, ನಿಂದ ಇಪ್ಪತ್ತು ರೂಪಾಯಿ ಚೀಲಕ್ಕೆ ನಿಮ್ಮ ಅಪ್ಪನ ಮುಂದೆ ಹೇಳವ, ನಂದು ಐದ್ನೂರು ರೂಪಾಯಿ ಕಾಯಿಪಲ್ಲೆ ನಾವ್ ಯಾಕೆ ಮಾಡಕತ್ತಾವ ಈ ಹುಡುಗಿ. ನೀನು ಮಸ್ತ್ ಅದಿ ನೋಡ ಹುಡುಗಿ.
ಏಯ್, ನಿಂದ ಮೂಲಂಗಿ ಮುರಿದೈತಿ, ನಂದ ಚೀಲ ಹರಿದೈತಿ, ಇಬ್ರದು ಸರಾಸರಿ ಆತಿಲ್ಲ ಈಗ.
ಆ ಆತ್ ಬಿಡು ಹುಡುಗಿ, ನೀ ಹೇಳ್ದಂಗ ಆಗ್ಲಿ. ಆದ್ರೆ ನಿಂದಟ್ಟು ಹೇಳ್ಬೇಕು ನೋಡ್ ನನಗೆ.
ಏನದು
ಹೆಸರ ಹುಡುಗಿ, ಹೆಸರ
ಎತ್ತಿ ತೋರಿಸ್ಲೇನು ಮಾಡೇ ತೋರ್ಸ್.
ಏ ಹುಡುಗಿ, ಅದು ಎತ್ತಿ ತೋರ್ಸದ ಮಾಡಿ ತೋರ್ಸದ.
ಆರ್ತಿ ಆರ್ತಿ ಓ ಮರೆಯ, ನನ್ನ ಹೆಸರು ಆರ್ತಿ ಅಂತ ಎಲ್ಲಾರು ರತಿ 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 ಅಂತ ಕರ್ತಾರ. ಅಂದಂಗ ನಿನ್ನ ಹೆಸರು?
ನಂದ ಹೆಸರು ಕೇಳ್ತೀಯ ಚಿನ್ನ? ಕೈಯಾಗ ಕೊಡ್ಲಿ ಬಾಯಾಗಿಡ್ಲಿ.
ಏ ಏನ್ ಏನ್ ಏನು
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಕುಚ್ ಕುಚ್ ಹೂವ
ವಾಟ್ಸಪ್ ರೋಜ್ ರೋಜ್ ಪೋಸ್ಟ್ डालते रहती है, एक बार करे तो नौ महीने तक पालते रहती है.
ಆ
ನಂದ ಹೆಸರ ಮದನ್ ಮಾಮ ಅಂತ ಕರಿತಾರ ನೋಡ ಹುಡುಗಿ.
ಈ ಕಡೆ ಹೊಂಟಿ
ಅಂದಂಗ ಇತ್ತಾಗ ಎಲ್ಲಿ ಹೊಂಟೈತಿ ನಿಂದ ಸವಾರಿಯೇ ಹೇಳೇ ಇಲ್ಲ.
ನೀ ಕೇಳ್ರೆ ಹೇಳ್ತೀನೋ, ನೀ ಗ್ಯಾಪ್ ಬಿಟ್ಬಿಟ್ಟು ಬಡಿಯಾಕತ್ತಿ, ನಾ ಏನ್ ಹೇಳಿ?
ಹೇಳ ಹುಡುಗಿ ಹೇಳ.
ಕಾಯಿಪಲ್ಲೆ ತರಕ್ ಹೊಂಟಿನಿ.
ಏ ರತಿ, ನನ್ನ ಹತ್ರನ ತಾಜಾ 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 ಕಾಯಿಪಲ್ಯ ಅದ ನೋಡ.
ಅಲ್ಲ, ಹಿಂಗ್ ಮಾಡು ತೋರ್ಸಿ ನಾ ತಾಜಾ ತಾಜಾ ಇದ ಹೊಸ್ದಾಗಿಪ್ಪ. ನಿನ್ನ ಹತ್ರ ನಿನ್ನ ಹತ್ರ ಎಂತೆಂತ ಹೌದಾ ತೆಗಿ ನೋಡೋಣ.
ಅದು ಹೊಸ್ದಾಗಿನೂ ಹಾಕಿದ್ದಾಳೆ.
ಸೌತೆಕಾಯಿ ಹೀರಿಕಾಯಿ ಮೂಲಂಗಿ ಐತ್ ನೋಡ.
ಏನೋ ಮರಯ್ಯ, ಬರೀ ನಿನ್ನ ಹತ್ರ ಉದ್ದುದ್ದುದ್ದಾವಲ್ಲೋ ಮರಯ್ಯ, ಯಾವ ಗುಂಡನೂ ಇಲ್ಲೇನೆ?
ಹಾಗಲಕಾಯಿ ಗಜ್ರಿ ಗೆಣಸನು ಐತ್ ನೋಡ ರತಿ.
ಅಲ್ಲ, ಇಷ್ಟೊತ್ತನ ಬರೀ ಉದ್ದುದ್ದುದ್ದು ಹೇಳಾಕತ್ತಿಯಲ್ಲೋ ಮರಯ್ಯ, ನನಗ್ ಬ್ಯಾಡ ಮರಯ್ಯ, ನಿನ್ನ ಕಾಯಿಪಲ್ಲಿ ಬ್ಯಾಡ ನನಗ.
ಏ ರತಿ, ಚೌಳಿಕಾಯಿ ಬದನೆಕಾಯಿನೂ ಐತ್ ನೋಡ.
ಹಂಗಾದ್ರ ನಿನ್ನ ರೇಟ್ ಅಲ್ಲ, ನಿನ್ನ ಕಾಯಿಪಲ್ಲೆ ರೇಟ್ ಎಷ್ಟು?
ಹಾ, ಅಲ್ಲಿ ಹೋಗ್ಬ್ಯಾಡ ಮತ್ತ, ಅಲ್ಲಿ ಹೋದ್ರ ಕೊಂಬಾಕ ಹೋಗಿ ಬರ್ತಿ. ಚೌಳಿಕಾಯಿ ಐವತ್ತು ರೂಪಾಯಿ, ಬದನೆಕಾಯಿ ಎಂಬತ್ತು ರೂಪಾಯಿ ನೋಡು. ಒಂದ್ ರೇಟ್ ಮಾಡಿ ತಗೊಂಡ್ ಬಿಡ.
ಏನೋ ಅಂದಿನಿ ನಾ, ಬಿಡು ಮಗಳಲ್ಲ ದೋಸ್ತ. ನೀ ಎಟ್ಟು ಮಾಡ್ತಿ?
ಬೆಕ್ಕಾದಾಗಲಿ ಹೋಗಿ,
ಎಲ್ಲಿ ಎಲ್ಲಿ ಹೋಗಿ ಬರ್ತೀನಿ ನಾನು?
ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ. ಶಿರೋಲಕ್ಷ್ಮಿ ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ಗುಬ್ಬಿ ಅಂತೈತಿ ಚಿವು ಚಿವು ಚಿವ ಹಾರ್ನ ಹೊಡಿಯಾವ ಪೋ ಪೋ ಪೋ. ಗುಬ್ಬಿ ಅಂತೈತಿ ಚಿವು ಚಿವು ಚಿವ ಹಾರ್ನ ಹೊಡಿಯಾವ ಪೋ ಪೋ ಪೋ. ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ಗುಬ್ಬಿ ಅಂತೈತಿ ಚಿವು ಚಿವು ಚಿವ ಹಾರ್ನ ಹೊಡಿಯಾವ ಪೋ ಪೋ ಪೋ. ಗುಬ್ಬಿ ಅಂತೈತಿ ಚಿವು ಚಿವು ಚಿವ ಹಾರ್ನ ಹೊಡಿಯಾವ ಪೋ ಪೋ ಪೋ.
ಏನ್ ಬೇಕಾದಾಗ್ಲಿಯಪ್ಪ ದೋಸ್ತ.
ಹೋಗಿ ಹೋಗಿ ಹುಡುಗಿ, ಇದ ಹೊರ್ಪಣ ಒಂದ್ ಒಗದ ಬಿಡ. ನಮ್ಮ ಮಾಲಕರ ಕಂಪನಿ ಮಾಲಕರ ರಾಮ ಪೂಜಾರಿ ಒದಾಡತ್ತಾನ.
ಏನು ಆರಾಮದೀನಿಪ್ಪ.
ಹೆಂಗದಿಯವ? ಮೊದಲ ನೀ ಯಾರು?
ಯಾರ?
ಊರ್ ನಿನ್ರಿ.
ಓಯ್ ಪಿಂಡ್ರಿಕೆ, ಸುಮ್ ಕುಂದ್ರ.
ಒಂದ್ ರೇಟ್ ಮಾಡಿ ಹಾಕ.
ರೇಟನ್ ಬೇಡ ಪಟನ್ ತಗೊಂಡಾಕ ಹುಡುಗಿ.
ಚೀಲ ಚಂದೈತೆ, ಹಗರ್ಕ ಹಾಕ, ಹುಷಾರಾಕ.
ಹಗರ್ಕ ಹಾಕ್ತೀನಿ, ನೀ ಟೆನ್ಷನ್ ತಗೋಬೇಡ, ಹಗರ್ಕ ಹಾಕ್ತೀನಿ.
ಹರಿದಿತ್ತು ಹರಿತನ್ ಚೀಲ. ಏ ನಮ್ಮಪ್ಪ ಬಂದು.
ಏ ಹುಡುಗಿ, ಆದ್ರೆ ನಾನೊಂದು ಕಂಡೀಷನ್ ಐತ್ ನೋಡ.
ಏನದು?
ಇವತ್ತ ನನ್ ಕೂಡ ನೀ ಮಾಡ್ಸ್ಕೊಬೇಕು ನೋಡ.
ಅಯ್ಯ ನಿನ್ ಬಿಟ್ಟು ಯಾರ ಕೈಲಿ ಮಾಡಿಸ್ಕೊಳ್ಳಿ ಮಾಮ?
ಮಾಮ ಆಯ್ತ್ ಬಿಡ ಹುಡುಗಿ, ಆಯ್ತ್ ಬಿಡ. ಏದೋ ಹುಡುಗ ಸ್ವಲ್ಪ ಏನಾರ ಚಾನ್ಸ್ ಆಯ್ತ್ ಬಿಡ.
ನಮ್ಮ ಅಪ್ಪ ಇಲ್ಲೇದ ಒಂದು ಮಾಲಕ್ ಮಾಲಕ್ರ ಎಂತವ್ರು ಕೂತಾರಲ್ಲಿ.
ಮಾಲಕರ ಅಲ್ಲಿ ದೊಡ್ಡ ಮಾಲಕ ಅದಾನ ಬಿಡವ್ವ.
ಆಚ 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 ಆಚ. ಏ ನಾಯಿಗಳು ಅಂತೀನ್ರಿ ಅಪ್ಪ ನಮ್ಮ ಓಣ್ಯಾಗ. ಹಚ್ಚ ಹಚ್ಚ ನಾವು ಏ ಹುಚ್ಚ ನಾಯಿ ಐತಿಯಪ್ಪ, ಹಚ್ಚ ಹಚ್ಚ. ನಾವು ಏನ್ ಹುಚ್ಚ ನಾಯಿಗಳ್ರಿ ಅಪ್ಪ ಈ ನಮ್ಮ ಓಣ್ಯಾಗ. ಆಗ ಬಳೆ ನಾಯಿ ಬರ್ತೈತಿ, ನನ್ನ ಓದೋತ್ರ ಹಿಡಿದು ಜಗ್ಗುದ ಚಾಲು ಮಾಡ್ತೈತಿ. ಆಗ ಅವಳೆ ನಾಯಿ ಬಿಡ್ರಿ, ಆ ಮಂಗ್ಯಾನ ಮಗ ಗಡಿಯಾವ ಬದನ್ರಿ, ಕೆಲ್ಸಕ್ಕೆ ಹೋಗಂಗಿಲ್ಲ, ಬೆಸ್ಗೆ ಹೋಗಂಗಿಲ್ಲ. ಮಂಗ್ಯಾನ ಮಗ ಮನ್ಯಾಗ ಬಿಟ್ಟಿ ತಿಳ್ಕೊತ್ ಬಿದ್ದಾನ. ಅದ್ರಾಗ ಅವ ಒಂದ್ ನಾಯಿ ಅಂತಂದ್ ಸಾಕ್ಯಾನ್ರಿ ಅಪ್ಪ. ಆ ನಾಯಿ ನೋಡಿದ್ರ ಒಟ್ ನನ್ ಬೆನ್ನಿಂದ ಬರ್ತೈತಿ, ದೋತ್ರ ಹಿಡಿದು ಜಗೋದು ಚಾಲು ಮಾಡ್ತೈತಿ. ಆದ್ರ ಈ ಹೆಣ್ಣು ನಾಯಿ ಕಡೆಯಿಂದ ಕಡ್ಸ್ಕೊಳ್ದ ತಾಯಿ ನನ್ನ ಮಗಳಿಗೆ ಹುಡ್ಕೊಳ್ ಹೊತ್ನ್ಯಾಗ. ಹಾ, ಇಲ್ಲೇ ಯಾರೋ ನಿಂತಾರ, ಅವ್ರಗ ಕೇಳಿದ್ರ ಆತ ನನ್ನ ಮಗಳ ಎಲ್ಲದ ಅಂತ. ರೀ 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 ಬಾಯಾರ, ಇಲ್ಲಿ ಎಲ್ಲಾರ ನನ್ನ ಕೂಸಿ ನೋಡ್ರಿ ಏನ್ರಿ ಅಪ್ಪ. ಕೂಸಂದ್ರ ಕೂಸಲ್ರಿ, ಬೆಳೆದ್ ನಿತ್ತ ಪೀಸ್ ಆಗಿ ನಿಂತೈತ್ರಿ. ಎಲ್ಲಾ ನಿನ್ನವನ ನೀ ನನ್ನ ಮಗಳ ತಂಗಿ.
ಹೌದಪ್ಪ, ನಾನೇನ್ ಮಗಳಪ್ಪ.
ಏ ನಿನ್ನವನು ಏಳ್ರ ಹುಡ್ದಾಕಿನ ಬಜಾರ್ಗ್ ಹೋಗಿ ಕಾಯಿಪಲ್ಲೆ ತಗೊಂಡ್ ಬಾ ಅಂತ ಕಳಿಸಿದ್ರ ಇಲ್ಲಿ ನಿತ್ತ ಏನ್ ಮಾಡಾಕತ್ತೀಯ ನನ್ನ ಗಜಗೌರಿ?
ಅಪ್ಪ, ನಾ ಎಲ್ಲ ಕಾಯಿಪಲ್ ತರಕಂತ ಬರಾಕ್ ಹತ್ತಿದ್ದೆ, ಆದ್ರ ಅವ್ರ ನಿತ್ರು, ನಾ ತಗೋ ಅಂತ ನಿಂತೆ ಅವ್ರ ಹತ್ರ.
ಹಾ ಹಾ
ಮಾವ ಕಾಣಕತೈತಿ ನಿಂದ ಮಗಳದ ಕಾಣಕತೈತಿ,
ಏ ಎಲ್ಲಿ ಮಂಗ್ಯಾನ ಮಗನ ಏನದ?
ಕಿಟಕ್ಯಾಗ ಕಿಟಕ್ಯಾಗ ನಿನ್ನ ಮಗಳ ಮಾರಿ ಕಾಣಕತೈತಿ, ಕಾಣಕತೈತಿ ಕಾಣಕತೈತಿ, ಕಿಟಕ್ಯಾಗ ನಿನ್ನ ಮಗಳ ಕಾಣಕತೈತಿ, ತೋರಕತೈತಿ.
ನಾ ಅದೇನ್ ನಿನ್ನ ಅವನ್ ಯಾಕೆ ಸಾಯಕತ್ತೀನಿ, ಅದೇನ್ ಸುಮೀರ ಗೋಟ್ ನಿತ್ತೈತೆ ಹುಡುಗ, ಗೋಟ್ ನಿತ್ತೈತೆ ಕಿಶಾಗಿನ ಪೆಣ್ಣ ನಿಂದು ಗೋಟ್ ನಿತ್ತೈತೋ, ಗೋಟ್ ನಿತ್ತೈತೆ ಹುಡುಗ, ಗೋಟ್ ನಿತ್ತೈತೋ ಕಿಶಾಗಿನ ಪೆಣ್ಣ ನಿಂದು ಗೋಟ್ ನಿತ್ತೈತೋ.
ಶಿರೋಳ ಹುಡುಗಿನಿ ಜಮಖಂಡಿ ಹುಡುಗನ, ಶಿರೋಳ ಹುಡುಗಿನಿ ಜಮಖಂಡಿ ಹುಡುಗನ, ಶಿರೋಳ ಹುಡುಗಿನಿ ಜಮಖಂಡಿ ಹುಡುಗನ, ಶಿರೋಳ ಹುಡುಗಿ
ಏ ನಿನ್ನವನ ಈ ಅಡ್ನಾಡಿ ಅವೇಕಿ ನನ್ನ ಮಗನ ಕೂಡ ನಿತ್ತ ಏನ್ ಮಾಡಾಕತ್ತೀಯ ನಿನ್ನವನ ಪಟ್ನ?
ಬೆಳೆಸಿ ಮಾವ ಗೊಂಜಾಳ, ಅದ್ರಾಗ ನಿನ್ನ ಮಗಳ ಅಂಜಾಳ, ಅಂಜಿ ನನಗ ತಕ್ಕಿ ಬಡ್ದಾಳ, ತಕ್ಕಿ ಬಡ್ದ ನಿನ್ನ ಮುಂದೆ ಹೇಳ್ಯಾಳ. ಬೆಳೆಸಿ ಮಾವ ಗೊಂಜಾಳ, ಅದ್ರಾಗ ನಿನ್ನ ಮಗಳ ಅಂಜಾಳ, ಅಂಜಿತಕ್ಕಿ ನನಗ ಬರ್ದಾಳ, ಬರ್ದ ರಾತ್ರಿ ಮುಂದೆ ಹೇಳ್ಯಾಳ.
ಅಪ್ಪ, ಚೀಲ ಯಾಕೆ ಹರ್ದೈತಿ ಅಂತ ಕೇಳಾಕತ್ತಿ? ಚೀಲ ಯಾಕೆ ಹರ್ದೈತಿ ಅಂತ ಕೇಳಾಕತ್ತಿ?
ಅದು ಚೀಲ ಮುಟ್ಟು
ಲಕ್ಷ್ಮೀಶ್ವರ ಮಾರಿಸುತ್ತರ ತನ್ನ ಹಾಕ್ಯಾರ ಯಾರ್ಯಾರ ನೀ ಕಾಡಬೇಡ ಯಾರು ನಿನಗಿಂತ ಕೆಲಗಾರ ಜಗದಾಗ ಇಲ್ಲ ಯಾರ, ಏ ಹುಡುಗಿ ಜಗದಾಗ ಇಲ್ಲ ಯಾರ. ಲಕ್ಷ್ಮೀಶ್ವರನ ನಿನ್ನ ಮಾರಿಸ ಬರಕಲ್ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀಶ್ವರ ನಿನ್ನ ಮಾರಿಸ ಬರಕಲ್ ಹಾಕ್ಯಾರ ಯಾರ್ಯಾರ. ನಿನ್ನಂತಾದ ಬಳಕಂದ ಯಾರ ಇಲ್ಲ ನನಗೆ ನಿನಗಿಂತ ಕೆಲಗಾರ. ಜಗದಾಗ ಇಲ್ಲ ಯಾರ, ಏ ಹುಡುಗಿ ಜಗದಾಗ ಇಲ್ಲ ಯಾರ. ಲಕ್ಷ್ಮೀಶ್ವರ ನಿನ್ನ ಮಾರಿಸ ಬರಕಲ್ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀಶ್ವರ ನಿನ್ನ ಮಾರಿಸ ಬರಕಲ್ ಹಾಕ್ಯಾರ ಯಾರ್ಯಾರ. ಮಾಮ ಅಡ್ನಾಡಿ ಹೇಳ್ರಿ, ನಿಮ್ಮ ಮುಂದೆ ಹಳ್ಯಾಗ ಮದನ್ ಅಂತ ನೋಡ್ರಿ.
ಲೇ ಮಗನ, ಇನ್ನೊಮ್ಮೆ ಮಾವ ಅಂದ್ರ ನಾನು ಹರ ಸ್ಟ್ಯಾಂಡಲ್ಲಿ ಚಪ್ಪಲ್ ತೊಗೊಂಡು ಬರ್ದೇನು ಮಂಗ್ಯಾನ ಮಗನ. ಇವು ವೈಟಲ್ಲ ಅರ್ಧ ಕಿಲೋ ಬೆಲ್ಲ ನಿಮ್ಮೋನ್ ಬಾಯ ಮತ್ ಬಾಳ ಬಾಲ ಬಿಚ್ಚಾಗ ಹೋಗ್ಬೇಡ್ಲಿ ಮಗನ ನನ್ನ ಮುಂದ.
ಎಂಟೆಂಟು ಹದಿನಾರು,
ನಿನ್ನ ಹೊಟ್ಟಿ ಸೈಜ್ ಹದಿಮೂರು.
ಎಂಟೆಂಟು ಹದಿನಾರು, ನಿನ್ನ ಮಗಳ ಕಂಬರ್ ಸೈಜ್ ಮೂವತ್ತಾರು.
ಮಗನ.
ಮಾಮ ಮರ್ತೀಯನ ನನಗೆ ಕೂಡ ಡ್ಯಾನ್ಸ್ ಮಾಡಿದ
ಯಾರು ಮಾಡಿದ್ರು?
ನಿನ್ನ ಹುಡುಗಿ
ಮ ಸೈಜ್ ಯಾವಾಗ ಆವೋ
ಸಾವ ಗೊತ್ತಾಗದ ನನಗ, ನೀ ನೋಡಿದ್ರೆ ಗೊತ್ತಾಗೈತಿ. ಇನ್ನು ನೋಡ್ಬೇಕಾ ಚೆಕ್ ಮಾಡಿ.
ಚೆಕ್ ಮಾಡಕ್ ಬಂದ್ರ ನೋಡಟ್ ಅಲ್ಲೇ ತಿರ್.
ಹಾ ಹೋಗಿ ಇನ್ನೊಂದ್ ಇದ ಹುಡುಪಣೆ ಹೋಗಿದೆ ಸಾಯಂಕಾಲ ಮಜ್ಜಿಗೆ ಅದೇ
ಯಪ್ಪ, ಚೀಲ ಯಾಕೆ ಹರ್ದೈತಿ ಅಂತ ಕೇಳಾಕತ್ತಿ?
ಹಾ.
ಅಪ್ಪ, ಇವ್ ಮೂಲಂಗಿ ಮತ್ತೇನ ಉದ್ದನ ಉದ್ದನು ಮೂಲಂಗಿ ಸೌಂತಿಕಾಯಿ ಮತ್ತ ಆ ಮಕ್ಕಳ ಕೊಡು ನುಗ್ಗಿಕಾಯಿ ಚೀಲ ಹಾಕಾಕ್ತಿದ್ಯಪ್ಪ.
ಮೂಲಂಗಿ ನುಗ್ಗಿಕಾಯಿ ಮರ್ತಿ. ಆ ಕಾಯಿ ಕಾಯಿ ನುಗ್ಗಿಕಾಯಿ ಮೆಲ್ಲನೆ, ರಾತ್ರಿ ಎಲ್ಲ ಕಣ್ಣಿಗಿಲ್ಲ ನಿದ್ದಿಗೆ.
ಏ
ಕಾಯಿ ಕಾಯಿ ನುಗ್ಗಿಕಾಯಿ ಮೈನಗೆ, ರಾತ್ರಿ ಎಲ್ಲ ಕಣ್ಣಿಗಿಲ್ಲ ನಿದ್ದೆ.
ಯಪ್ಪ ಅದ್ ಹರ್ದ.
ಕೆಟ್ಟೆ ನಿನ್ನವನು ನೀ ಪೂರ ಕೆಟ್ಟಿ ಚೀಲದಾಗ ಹಿಡಿಸುವಟ್ಟ ಕಾಯಿಪಲ್ಯ ಹಾಕೋದು ಬಿಟ್ಟ ಹೆಚ್ಚಿಗೆ ಹೆಚ್ಚಿಗೆ ಹಾಕಿ ಯಾರ್ದೋ ಅರ್ಧ ನಿಂದವನ ಇರುದು ನಿಮ್ಮ ಅವನ ನೆನಪಿಗೆ ಅದು ಒಂದ್ ಚೀಲ ಇಟ್ಕೋತೀನಿ, ಅದು ಅರ್ಧ ನಿನ್ನ ಅವನ.
ಇಲ್ರಿ ಯಜಮಾನ್ರ, ನಿಮ್ ಮಗಳು ಬಾಳ ಅಂದ್ರ ಬಾಳ ಸಾಣದೈತ್ ನೋಡ್ರಿ. ಅದ್ರಾಗ ನಾನು ಉದ್ದೊಂದ್ ಹಾಕೋ ಮುಂದ ಹರಿದೈತ್ ನೋಡ್ರಿ. ಇದ್ರಾಗ ನನ್ ತಪ್ಪಿಲ್ರಿ, ಇಟ್ಟ ನನ್ನ ಕೈಯಾಗ ಹರ್ದೈತ್ರಿ. ಅದು ರಾಮ ಪೂಜಾರಿ ಪೇಪರ್ ರಾಜ ನಮ್ಮ ಮಾಮ ಮಾಮ ಕೈ ಕೊಟ್ರ ಹರದರ ಅಕ್ಷಿ ಭಾಗನ ಆಗ್ಬಿಡ್ತಿತ್ ನೋಡ್ರಿ. ಇದ್ರಾಗ ನಂದ ಏನು ತಪ್ಪಿಲ್ರಿ.
ಲೇ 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 ಮಂಗ್ಯಾನ ಮಗನ ಮಾಡುದೆಲ್ಲ ಈಗೆಲ್ಲ ಮಾಡಿ ನಂದೇ ತಪ್ಪೆಲ್ಲ ಅಂತೇನೆ ಮಂಗ್ಯಾನ ಮಗನ. ಯಾವ ಮಗಳ ರತಿ ಇನ್ನೊಂದ್ ಸ್ವಲ್ಪ ಇಲ್ಲಿ ನಿತ್ರ ಈ ಮಂಗ್ಯಾನ ಮಗ ಇನ್ನೊಂದ್ ನಾಲ್ಕು ಒಗರಂಗ್ ಕಾಣ್ದ ನಡಿ ನಿನ್ನ ಹಿಪ್ಪಿ.
ಮಾವ ನಿನ್ನ ಮಗಳೈತಿ ಬಾರಿ ಬೀಸ ನೋಡ, ಒಯ್ದ ಬಿಟ್ಟ್ಯಾ ಮಾವ? ಒಯ್ ಒಯ್, ಇನ್ನೊಮ್ಮೆ ನಿನ್ನ ಮಗಳಿಗೆ ಲಗ್ನ ಮಾಡ್ಕೊಳಂಗಂದ್ರ ನನ್ ಹೆಸರ ಮದನ ಅಲ್ ನೋಡ.